ದಿನಕ್ಕೊಂದು ಒಗಟಿಗೆ ಸ್ವಾಗತ. ಒಗಟು ಬಿಡಿಸಿ. ಕರಿ ಏರಿ ಕಪ್ಪು ಏರಿ ಕೆಂಪನ ಕುದುರೆ, ಒಬ್ಬ ಇಳಿತಾನೆ ಇನ್ನೊಬ್ಬ ಹತ್ತುತ್ತಾನೆ. ಯಾರಿದು, ಏನಿದು, ಗೆಸ್ ಮಾಡಿ ನೋಡೋಣ. ಇದು ನಮ್ಮ ಸೌತ್ ಇಂಡಿಯಾದ ತುಂಬ ಫೇಮಸ್ ತಿಂಡಿ. ಮಕ್ಕಳಿಗೆ ಎಲ್ಲ ಮಕ್ಕಳಿಗೂ ಪ್ರಿಯವಾದ ತಿಂಡಿ. ಅದೊಂದು ಇಟ್ಟಿದ್ರೆ ಹೇಗೋ ಇವತ್ತಿನ ತಿಂಡಿ ಮುಗ್ದೋಗುತ್ತೆ, ಮಕ್ಕಳನ್ನ ಹೆಂಗೋ ಸಂಭಾಳಿಸ್ಬೋದು ಅನ್ನೋ ಖುಷಿ ನಮಗೆ ಗೃಹಿಣಿಯರಿಗೆ. ಆಮೇಲೆ ಕಪ್ಪು ಏರಿ ಅಂತ ಹೇಳಿದ್ನಲ್ಲ, ಅದು ಮುಂಚೆ ಕಬ್ಬಣದಲ್ಲಿ ಬರ್ತಾಯಿತ್ತು, ಎರ್ಕದಲ್ಲಿ ಬರ್ತಾಯಿತ್ತು. ಅದನ್ನು ಮತ್ತೆ ಬದಲಾಯಿಸಿ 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 ಬೇರೆ ಥರ ಬಂದ್ರೂ ಮತ್ತೆ ಅದೇ ಕಬ್ಬಿಣದಕ್ಕೆ ಹೋಗ್ತಾಯಿದ್ದೀವಿ ನಾವು. ಗೊತ್ತಾಗೋಯ್ತಲ್ಲ ಇವಾಗ. ಹೌದು, ದೋಸೆ ಎಲ್ಲರಿಗೂ ಗರಿ ಗರಿ ಬೇಕು, ಬಿಸಿ ಬಿಸಿ ಬೇಕಂತ ಸಾಮಾನ್ಯ. ಭಾನುವಾರ ಹೆಚ್ಚಾಗಿ ಮಾಡೋ ತಿಂಡಿ, ಎಸ್ಪೆಷಲಿ ನಮ್ಮ ಆಂಟಿ ಮನೇಲಂತೂ ಭಾನುವಾರ fix dosa fix. Thank you. ಹೀಗೆ ನೋಡ್ತಾ ಇರಿ, ತುಂಬ ಒಗಟುಗಳು ಬರ್ತಾ ಇರುತ್ತೆ.